ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಕೆಲವು ಮನೆಗಳಲ್ಲಿ ಹೆಣ್ಮಕ್ಳಿಗೆ ಏನಕ್ಕೆ ಮಂಡು ಧೈರ್ಯ ಅಂತ ಹೇಳಿದ್ರೆ, ಗಂಡ ಹಂಗಿರ್ಬೇಕು ಅಂತ. ಅಂದರೆ ಎಕ್ಸಾಂಪಲ್ ನಿಮ್ಗೆ ಏನು ಅಂತ ನಾನು ತೋರಿಸ್ತೀನಿ ಬನ್ನಿ. ಹೆಣ್ಮಕ್ಳು ಕೆಲವು ಎಷ್ಟು ಮಂಡು ಧೈರ್ಯ ಅಂದರೆ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಸ್ಟವ್ ಏನು ಮಾಡಿದ್ದಾರೆ ನಿನ್ನೆ ತೊಳಿಬೇಕಾದ್ರೆ ಜಾಸ್ತಿ, ಏಕೆಂದರೆ ನಾನೇ ಮೆಕ್ಯಾನಿಕ್ ಅಲ್ವಾ, ಟೆನ್ಷನ್ ಇಲ್ಲ. ತೊಳಿಬೇಕು ಅಂತ ಏನು ಮಾಡಿದ್ದಾರೆ, ಎಡ್ಜು, ಈ ಎಡ್ಜ್ ಕಾಣುತ್ತಲ್ಲ, ಈ ಎಡ್ಜು ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ. ಈ ಎಡ್ಜ್ ಇದೆಯಲ್ಲ, ಇದು ಟಫ್ ಅಂಡ್ ಗ್ಲಾಸು, ಅಷ್ಟು ಈಸಿಯಾಗಿ ಬ್ರೇಕ್ ಆಗಲ್ಲ. ಯಾವುದು ಸ್ಟವ್ ಗ್ಲಾಸ್ಗಳು ಅಷ್ಟು ಈಸಿಯಾಗಿ ಬ್ರೋಕನ್ ಆಗಲ್ಲ. ಇವರು ಟಚ್ ಮಾಡಿ ಏನಾಗಿದೆ, ಬ್ರೋಕ್ ಆಗಿದೆ. ಆದ್ರೂ ನಾನು ಇದೀನಿ ಅನ್ನೋ ಧೈರ್ಯದ ಮೇಲೆ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದಾರೆ ಬೆಳಗ್ಗೆ ಎದ್ದು. ನೋಡಿ, ಇನ್ಯಾವ ರೇಂಜಿಗೆ ಮಂಡ್ಯ ಧೈರ್ಯ ಅವರಿಗೆ. ಹಾಂ, ಏನು ಹೇಳೋಣ ಇವರಿಗೆ. ಇದು ಜೋಕ್ಸ್ ಆಫ್ ಫಾಟ್ ಇರ್ಬೋದು, ಬಟ್ ಈ ಥರ ಮಾಡಬೇಡಿ ಸ್ನೇಹಿತರೆ. ನೋಡಿ, ಆಲ್ರೆಡಿ ಇದು ಒಳಗಡೆ ಹೋಗಿದೆ. ನಾನು ಐಡಿಯಾ ಕೊಟ್ಟೆ ಅಷ್ಟೇ. ನೋಡಿ, ಒಂದು ಪ್ಲೇಟ್ ಒಂದು ಇದನ್ನ ಇಟ್ಬಿಟ್ಟು ಸದ್ಯಕ್ಕೆ ಯೂಸ್ ಮಾಡಿ ಅಂತ ಒಂದು ಧೈರ್ಯ ಕೊಟ್ಟೆ. ಆ ಧೈರ್ಯದ ಮೇಲೆ ಮಾಡ್ತಾರೆ. ಯಾಕೆಂದರೆ ಹೆಣ್ಮಕ್ಳಿಗೆ ಜೊತೆ ಕಂಡ್ರೆ ಮೈಲಿ ದೂರ ಓಡ್ತಾರೆ. ವಿಚಾರ ಏನಂತ ಅಂದರೆ ಸ್ನೇಹಿತರೆ, ನಿಮ್ಮ ಮನೆಗಳಲ್ಲಿ ಸ್ಟವ್ ಇರುತ್ತೆ, ನಾವು ಹೇಳ್ತೀವಿ ಒರ್ಸ್ಕೊಳ್ಳಿ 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 ಅಂತ. ಕೆಲವ್ರು ಏನು ಮಾಡ್ತೀರಾ, ಅಡುಗೆ ಆಗಿದ ತಕ್ಷಣ ಮನೆ ಕ್ಲೀನ್ ಆಗ್ಬಿಡ್ಬೇಕು ಕೆಲವ್ರಿಗೆ. ಅಂಥವ್ರು ಏನು ಮಾಡ್ತೀರಾ, ದಯವಿಟ್ಟು ನೀವು ಎತ್ತಬೇಕಾದ್ರೆ ನೋಡ್ಕೊಂಡಿರ್ತಿ, ಹಿಂದಗಡೆ ಗ್ಯಾಪ್ ಇರಬೇಕು. ಇಲ್ಲಿ ನಿಮಗೆ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪು ಇಂಪಾರ್ಟೆಂಟು. ಟಫ್ ಅಂಡ್ ಗ್ಲಾಸು ನೀವು ತಗೊಂಡು ಸೌಟಲ್ಲಿ ತಗೊಂಡು ಹೊಡೆದ್ರು ಕೂಡ ಬರೋಕ್ಕಾಗಲ್ಲ, ಯಾಕೆಂದ್ರೆ ಅದು ಟಫ್ ಅಂಡ್ ಗ್ಲಾಸ್. ಅದು ಈ ಎಡ್ಜು ಏನಾದರೂ ಟಚ್ ಆಯಿತು ಅಂದ್ರೆ, ಈ ಎಡ್ಜ್ ಕಾಣ್ತಾವ್ ನೋಡಿ, ಈ ಎಡ್ಜ್ ಕಾಣಿಸುತ್ತಂದ್ರೆ ಪುಡಿ ಪುಡಿ ಆಗೋಗುತ್ತೆ. ಇದಾದ್ರೂ ನಮ್ಮ ಅದೃಷ್ಟ ಜಾಸ್ತಿ ಚೆಲ್ಲಿಲ್ಲ, ಇದಾದ್ರೆ ನಮ್ಮ ಅದೃಷ್ಟ ಜಾಸ್ತಿ ಚೆಲ್ಲಿಲ್ಲ, ಬಸ್ಟ್ ಆಗಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಬ್ರ್ಯಾಂಡ್ ಇರೋದ್ರಿಂದ ಅಲ್ಲೇ ಕ್ರ್ಯಾಕ್ ಆಗಿದೆ. ಇದನ್ನ ಬ್ರ್ಯಾಂಡ್ದು ತಪ್ಪು ಅಂತ ಹೇಳಕ್ಕಾಗಲ್ಲ, ನಿಮ್ದು ತಪ್ಪಿರುತ್ತೆ. ಇವ್ರು 5 ವರ್ಷ ಎಲ್ಲ ವಾರಂಟಿ ಕೊಡ್ತಾವ್ರೆ ಅಂದ್ರೆ ಅದೇನ್ ಬ್ರೋಕ್ ಆಗುತ್ತೆ ಅಂತ ಯಾರು ಕೊಡಲ್ಲ ನಿಮ್ಗೆ. ಅದು ಬಂದು ಲಾಸ್ಟ್ ಎಡ್ಜ್ ಇರುತ್ತಲ್ಲ, ಎಡ್ಜಸ್ ಟಚ್ ಆಗದಂಗೆ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಏನ್ ಮಾಡ್ತೀರಾ, ದಯವಿಟ್ಟು ಮನೇಲಿ ಒರ್ಸ್ಕೊಳ್ಳಿ, ನಿಧಾನಕ್ಕೆ ಒರ್ಸ್ಕೊಳ್ಳಿ. ಅದನ್ನ ಬಿಟ್ಬಿಟ್ಟು ನೀರ್ ಹಾಕ್ಬೇಡಿ. ಬಿಸಿ ಇದ್ದಾಗ ನೀರ್ ಹಾಕ್ಬಾರ್ದು, ಬಿಸಿ ಪಾತ್ರೆನ ಗ್ಲಾಸ್ ಮೇಲೆ ಇಡಬಾರ್ದು. ಇದನ್ನ ನೋಡ್ಕೊಂಡು ನೀವು ಯೂಸ್ ಮಾಡಿ. ಆದಷ್ಟು ಒರ್ಸ್ಕೊಳ್ಳಿ ಅಷ್ಟೇನೆ ನಾವು ಹೇಳೋದು, ತೊಳಿಬೇಡಿ. ಸ್ಟವ್ಗಳು ತೊಳೆದ್ರೆ ಲೀಕೇಜ್ ಕಂಪ್ಲೇಂಟ್ ಬಂದ್ಬಿಡುತ್ತೆ. ಅದ್ರ ಜೊತೆ ನೋಡಿ ಈ ತರ ಪ್ರಾಬ್ಲಮ್ ಆಗುತ್ತೆ. ನನ್ನ ಹೆಂಡತಿಗೇನೋ ಮಂಡಧೈರ್ಯ ಮಾಡ್ತಾ ಇದ್ದಾಳೆ, ಹಂಗಂತ ನೀವು ಮಾಡಕ್ ಹೋಗ್ಬೇಡಿ. ನಾನೇ ಹೇಳಿದೀನಿ, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಇಲ್ಲ ಅಂದ್ರೆ ಸಮಸ್ಯೆ ಆಗುತ್ತದು. ಸರಿನಾ? ಗ್ಲಾಸ್ ಗೀಸ್ ಏನಾದ್ರು ಅಡುಗೆಗೆ ಹೋದ್ರೆ ಏನ್ ಮಾಡ್ತೀರಾ? ನಮ್ದಾದ್ರೆ ಏನೋ ಗೊತ್ತಿರೋದ್ರಿಂದ ಪ್ಲಾನಿಂಗ್ ನೋಡ್ಕೊಂಡು ಇಮಿಡಿಯೇಟ್ ಮಾಡೋಕ್ಕಾಗಲ್ಲ, ನನ್ನ ಅಂಗಡಿಗೆ ಹೋಗ್ಬಿಟ್ಟೆ ರೆಡಿ ಮಾಡ್ಕೋಬೇಕು ಇದನ್ನ.
ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ದಯವಿಟ್ಟು ಯಾರು ಮುಂದೆ ಮಾಡ್ತೀರಾ ಈ ತರ ಎಲ್ಲ ಸಮಸ್ಯೆ ಆಗುತ್ತೆ, ಸ್ವಲ್ಪ ನೋಡ್ಕೊಂಡು ಮಾಡಿ. ಮುಖ ಗಿಖ ಎಲ್ಲ ಸ್ವಲ್ಪ ಇದಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಡ್ಜ್ಗಳು ನೋಡಿ ನೀವು, ಟಚ್ ಆಗಿ 5 ನಿಮಿಷಕ್ಕೆ ಹೊಡೆಯುವಂತ ಚಾನ್ಸಸ್ ಜಾಸ್ತಿ ಇದೆ, ಇಮಿಡಿಯೇಟ್ ಹೊಡೆಯೋದು ಇಲ್ಲ. ಕೆಲವು ನೋಡಿದೀನಿ ನಾನು, ನಮ್ಮನೇದು ಹಾಗೇನೆ ಟಚ್ ಆಗಿ ಒಂದೆರಡು ಸೆಕೆಂಡ್ ಆದ್ಮೇಲೆ ಹೊಡೆದಿರೋದು ಇದು. ನಾನು ಟಚ್ ಮಾಡಿಲ್ಲ ಅಂತ ವಾದ ಮಾಡಿದ್ರು, ಬಟ್ ನನಗೆ ಗೊತ್ತು ಅದು ಹೆಂಗ್ ಟಚ್ ಆಗಿದೆ ಅಂತ. ಆಮೇಲೆ ನಾನು ಬಾಯಿ ಬಿಡಿಸ್ದೆ, ಟಚ್ ಆಗಿದೆ ಅದು. ನೀವು ಆ ಥರ ಮಾಡ್ಕೋಬೇಡಿ ಸ್ನೇಹಿತರೆ. ಇಷ್ಟೇ. ನಿಮಗೆ ಖುಷಿಯಾಗಿದ್ರೆ, ಇದು ನಿಮ್ಗೆ ಈ ತರ ಒಳ್ಳೊಳ್ಳೆ ಕಂಟೆಂಟ್ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹೀಗೆ ನಮ್ಮ ಜೊತೆ ನೀವು ಇರಿ. ಮುಂದೆ ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ಕೊಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಮಿಸ್ ಇಲ್ಲದೆ ಕಮೆಂಟ್ ಹಾಕಿ. ಜೈ ಹಿಂದ್, Jai Karnataka. ಎಲ್ಲರಿಗೂ ಬಾಯ್.